ಬೆಳೆದ ಕಬ್ಬು ಕಟಾವು ಮಾಡದೆ ಮೈಶುಗರ್ ಕಾರ್ಖಾನೆ ವಿಳಂಬ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮೈಶುಗರ್ ಅಧ್ಯಕ್ಷನಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮಂಡ್ಯದ ರೈತರು. ಮಂಡ್ಯದ ಮಂಗಲ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. 15 ತಿಂಗಳಾದರೂ ಕೂಡ ಕಬ್ಬು ಕಟಾವು ಮಾಡದೆ ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ರು ಅಧ್ಯಕ್ಷರು. ಸೊ ಕೇಳಿದಾಗೆಲ್ಲ ಇವತ್ತು ಅಥವಾ ನಾಳೆ ಅನ್ನುವಂಥ ಸಬೂಬು ಉತ್ತರ ಕೊಡುವಂಥ ಕೆಲಸವನ್ನು ಅಧ್ಯಕ್ಷರು ಮಾಡ್ತಾ ಇದ್ರು. ಸೊ ಇವತ್ತು ಇದ್ದಕ್ಕಿದ್ದಾಗೆ ಆ ಗ್ರಾಮಕ್ಕೆ ಅಧ್ಯಕ್ಷರು ಭೇಟಿಯನ್ನು ಕೊಡ್ತಾರೆ, ಸರಿಯಾಗಿ ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಬೆಳೆದಿರುವಂಥ ಕಬ್ಬು ಕಟಾವು ಮಾಡದೆ ಮೈಶುಗರ್ ಕಾರ್ಖಾನೆ ವಿಳಂಬ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅಧ್ಯಕ್ಷರು ಬಂದಿರುವಂಥ ಹಿನ್ನೆಲೆ ಅಧ್ಯಕ್ಷರಿಗೆ ಸರಿಯಾಗಿ ಪ್ರಶ್ನೆಯನ್ನು ಮಾಡ್ತಾರೆ. 15 ತಿಂಗಳು ಆದರೂ ಕೂಡ ಯಾಕೆ ಕಬ್ಬನ್ನು ಕಟಾವು ಮಾಡ್ತಾ ಇಲ್ಲ, ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ರಿ ಅಂತ ಪ್ರಶ್ನೆ. ಈ ಪ್ರಶ್ನೆಗೆ ಅವರ ಕಡೆಯಿಂದ ಉತ್ತರ ಇಲ್ಲ. ಅಧ್ಯಕ್ಷನ ನಿರ್ಲಕ್ಷ್ಯ ಧೋರಣೆಗೆ ರೈತರು ಬೇಸತ್ತಿದ್ರು. ಇವತ್ತು ಆ ಗ್ರಾಮಕ್ಕೆ ಇದ್ದಕ್ಕಿದ್ದ ಹಾಗೆ ಬರ್ತಾರೆ ಅಂದರೆ ಅಧ್ಯಕ್ಷರು ಹೋಗಿರ್ತಾರೆ. ಪ್ರಶ್ನೆಗಳ ಸುರಿಮಳೆ ರೈತರ ಕಡೆಯಿಂದ. ಕಬ್ಬು ಯಾವಾಗ ಕಟಾವು ಮಾಡ್ತೀರಿ, ಈವರೆಗೂ ಯಾಕೆ ಕಟಾವು ಮಾಡಿಲ್ಲ ಅಂತ ಪ್ರಶ್ನಿಸಿ ಆಕ್ರೋಶವನ್ನು ಎಲ್ಲ ಸೇರಿಕೊಂಡು ರೈತರು ಎಲ್ಲರೂ ಸೇರಿಕೊಂಡು ಈ ರೀತಿಯಾಗಿ ಪ್ರಶ್ನೆಯನ್ನು ಹಾಕ್ತಾರೆ. ಗ್ರಾಮಸ್ಥರ ಪ್ರಶ್ನೆಗಳಿಗೆ ಮೈಶುಗರ್ ಅಧ್ಯಕ್ಷ ಕಕ್ಕಾಬಿಕ್ಕಿ ಆಗ್ತಾರೆ. ಚಳಿ ಬಿಡಿಸುವಂಥ ಕೆಲಸ ಅಂತೂ ಆಯಿತು ಇವತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, 15 ತಿಂಗಳಾದರೂ ಕೂಡ ಯಾಕೆ ಕಟಾವು ಆಗಲಿಲ್ಲ, ಏನು ಕಾರಣ ಕೊಡ್ತಾ ಇದ್ರು ಅಂತೇಳಿ?
ಎಸ್ ಎಂ ಕುಮಾರ್, ಏನು ಕಳೆದ 15 ತಿಂಗಳಿಂದಲೂ ಕೂಡ ಮಂಡ್ಯ ಮೈಶುಗರ್ ಕಾರ್ಖಾನೆ ವ್ಯಾಪ್ತಿಗೆ ಸೇರಿದಂತ ಕಬ್ಬನ್ನ ಕಟಾವು ಮಾಡಿಸುವ ಕಾರಣಕ್ಕೆ ಇವತ್ತು ಏನು ಮಂಡ್ಯ ಮೈಶುಗರ್ ಕಾರ್ಖಾನೆಯ ಅಧ್ಯಕ್ಷರಾಗಿರುವಂತಹ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿರುವಂತಹ CD Gangadhar ಅವರಿಗೆ ಏನು ಮಂಡ್ಯ ತಾಲೂಕಿನ ಮಂಗಲ ಗ್ರಾಮದ ಬಳಿ ಗ್ರಾಮಸ್ಥರು ಅವರ ಕಾರನ್ನ ಅಡ್ಡಗಟ್ಟಿ ಗೆರವು ಹಾಕಿದಂತ ಘಟನೆ ನಡೆದಿದೆ. ಏನು ಮೈಶುಗರ್ ಕಾರ್ಖಾನೆ ಈಗಾಗಲೇ ಕೂಡ ಚಾಲನೆ ಆಗಿದ್ರು ಕೂಡ ಈ ಭಾಗದಲ್ಲಿರುವಂತಹ ರೈತರ ಕಬ್ಬನ್ನ ಕಟಾವು ಮಾಡಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿನೇ ಕೂಡ ಏನು ಕಾರ್ಖಾನೆ ಆಡಳಿತ ಮಂಡಳಿ ಈ ಒಂದು ಕಬ್ಬು ಕಟಾವು ಮಾಡಿಸಲಿಕ್ಕೆ ನಿರ್ಲಕ್ಷ್ಯ ವಹಿಸ್ತಾರೆ ಅಂತೇಳಿ ಇವತ್ತು ರೈತರು ಆಕ್ರೋಶಗೊಂಡು ಮೈಸೂರು ಅಧ್ಯಕ್ಷರ ಕಾರಣ ತಡೆದು ಘೇರಾವು ಹಾಕಿದ್ದಾರೆ. ಏನು ಮಂಗಲ ಗ್ರಾಮಕ್ಕೆ ಕಾರ್ಯಕ್ರಮಕ್ಕೆಂದು ಬಂದಿದಂತ ವೇಳೆ ಇವರ ಕಾರನ್ನ ಅಡ್ಡಗಟ್ಟಿ ರೈತರು ತರಡೆಗೆ ತೆಗೆದುಕೊಂಡು ಯಾಕೆ ನಮ್ಮ ರೈತರಿಗೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಿದ್ರು? ರೈತರು ಪ್ರತಿ ಬಾರಿ ಕೂಡ ಸಮಸ್ಯೆ ಮೇಲೆ ಸಮಸ್ಯೆಗಳನ್ನ ಎದುರಾಕೋತಾ ಬರ್ತಾ ಇದ್ದಾರೆ. ಏನು ಈಗಾಗಲೇ ಕೂಡ ನಮ್ಮ ಕಬ್ಬುಗಳು 11 ತಿಂಗಳಿಗೆ ಕಟಾವಾಗಬೇಕಿತ್ತು, ಆದ್ರೆ 15 ತಿಂಗಳು ಕಳೆದಿದೆ, ಇದುವರೆಗೂ ಕೂಡ ಕಬ್ಬನ್ನ ಏನಕ್ಕೆ ಕಟಾವು ಮಾಡ್ತಿಲ್ಲ ಅಂತ ಹೇಳಿ ಇವತ್ತು ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ವೇಳೆ ಏನು ರೈತರ ಒಂದು ತರಾಟೆಯಿಂದ ಒಂದು ಏನು ಆಡಳಿತ ಮಂಡಳಿ ಅಧ್ಯಕ್ಷರು ಆಗಿರುವಂತಹ CD Gangadhar ಒಂದು ಕ್ಷಣ ಕೂಡ ಕಕ್ಕಾಬಿಕ್ಕಿ ಆದ್ರು. ಕಡೆಗೆ ಸಾವರಿಸ್ಕೊಂಡು ಕೆಲ ಸ್ವಲ್ಪ ತಾಂತ್ರಿಕ ಕಾರಣ ಜೊತೆಗೆ ಕಟಾವು ಮಾಡ್ಲಿಕ್ಕೆ ಆಳುಗಳು ಸಿಕ್ಕಲ್ಲ, ಹಾಗಾಗಿ ಸ್ವಲ್ಪ ವಿಳಂಬ ಆಗಿದೆ, ಮುಂದೆ ಇದನ್ನ ಸರಿಪಡಿಸ್ತೀವಿ ಅಂತ ಹೇಳಿದ್ರು ಕೂಡ ರೈತರು ಈಗಾಗಲೇ ನಮ್ಮ ಬೆಳೆಗಳೆಲ್ಲವೂ ಕೂಡ ಒಣಗ್ತಾ ಇದೆ, ಜೊತೆಗೆ ಬೆಳೆ ಇಳುವರಿ ಕೂಡ ಕಡಿಮೆ ಆಗ್ತದೆ, ಈ ಕೂಡ ನೀವು ಕಟಾವು ಮಾಡಿಸ್ಬೇಕು, ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಕಬ್ಬನ್ನ ಸರಬರಾಜು ಮಾಡ್ಲಿಕ್ಕೆ ನೀವು ಅನುಮತಿ ಕೊಡ್ಬೇಕು ಅಂತ ಹೇಳಿ ಇವತ್ತು ತರಟೆಗೆ ತೆಗೆದುಕೊಂಡ ಬಳಿಕ ಏನು ಸ್ಥಳದಲ್ಲಿ ಹೆಚ್ಚಿನ ರೈತರು ಜಮಾಯಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಮಂಡ್ಯ ಗ್ರಾಮಾಂತರ ಪೊಲೀಸರು ಬಂದು ಅವರನ್ನ ರಕ್ಷಣೆ ಮಾಡಿ ಅವರನ್ನ ಕರ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆಯಾಗಿ ಕೂಡ ಏನು ಆಡಳಿತ ಮಂಡಳಿ ಅಧ್ಯಕ್ಷರಾಗಿರುವಂತಹ CD Gangadhar ಅವರು ಈ ಕೂಡಲೇ ನಾವು ರೈತರ ಬೆಳೆಗಳ ಬೆಳೆದಿರುವಂತಹ ಕಬ್ಬನ್ನ ಕಟಾವು ಮಾಡಿಸಲಿಕ್ಕೆ ಅಗತ್ಯ ಕ್ರಮವನ್ನ ಕೈಗೊಳ್ತೀವಿ ಅನ್ನೋ ಮಾತುಗಳನ್ನು ಕೂಡ ಹೇಳಿರುವಂತದ್ದು. Hemakumar.
Yes, okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.